ನೀವು ತಿಳಿದಿರಂಗೆ ಮೋದಿಜಿಯವರು ಅವರ ಬೆಂಬಲ ಯಾದಕ್ಕಾಗಿ? ರೈತರಿಗಾಗಿ ಬೆಂಬಲ ಕೊಡ್ತಾ ಇದ್ದಾರೆ, ಮಕ್ಕಳ ಅಭಿವೃದ್ಧಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ಮತ್ತು ಎಲ್ಲ ಹೆಣ್ಣು ಮಕ್ಕಳ ಶಕ್ತಿ, ನಾರಿ ಶಕ್ತಿಗೆ ಬೆಂಬಲಿಸ್ತಾ ಇದ್ದಾರೆ. ನಾರಿ ಮಣಿಗಳು ತಮ್ಮ ಕಾಲ ಮೇಲೆ ಕಾಲು ನಿಂತ್ಕೊಂಡು ಕಾಲ ಮೇಲೆ ನಿಂತ್ಕೊಂಡು ತಮ್ಮ ಸ್ವಂತ ಜೀವನವನ್ನು ನಡೆಸಲಿ ಅನ್ನೋದು ಅವರ ಅಭಿಪ್ರಾಯ. ಅವನಂದರೆ ಎಲ್ಲ ಬಡ ಜನತೆಯಿಂದ ರೈತರ ತನಕನೂ ಅವರು ಯೋಚನೆ ಮಾಡಿದ್ದಾರೆ. ಯಾರ್ಯಾರಿಗೆ ಏನೇನು ಬೇಕು ಆ ಸವಲತ್ತುಗಳನ್ನೆಲ್ಲ ಕೊಡಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ.
ತಾವೆಲ್ಲ ಪ್ರತಿ ಮನೆ ಮನೆಗೆ ತೆರಳಿ ಮತಗಳನ್ನ ಯಾರ್ಯಾರು ವಿರೋಧಿರ್ತಾರೆ ಅಂತ ಮತಗಳನ್ನ ಪರಿವರ್ತನೆ ಯಾಕೆ ಮಾಡ್ಬೇಕಂದ್ರೆ ದೇಶದ ಚುನಾವಣೆ, ರಾಷ್ಟ್ರದ ಚುನಾವಣೆ, ರಾಷ್ಟ್ರದ ಭದ್ರತಾ ಚುನಾವಣೆ, ರೈತರ ಎಲ್ಲ ವರ್ಗದವರ ಯೋಧರನ್ನು ಗೌರವಿಸಿದಂತ ಪಕ್ಷ ನಮ್ಮ ನರೇಂದ್ರ ಮೋದಿಯವರು. ಮೂರನೇ ಬಾರಿಗೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ.
ದಾವಣಗೆರೆ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಇವತ್ತು ಸಿದ್ದೇಶ್ ಅವ್ರಿಗೆ ಮೂರು ಬಾರಿ ನೀವು ಆಶೀರ್ವಾದ ಮಾಡಿದಿರಿ. ಈ ಬಾರಿ ಅವ್ರ ಮನೆಯವರು ಇವತ್ತು ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿ ಶ್ರೀಮತಿ ಗಾಯತ್ರಿ ಅಕ್ಕನವ್ರನ್ನ ನಿಲ್ಲಿಸಿದ್ದಾರೆ. ಅವ್ರು ಕೂಡ ಜನಪರ ಕಾಳಜಿ ಇದೆ. ಖಂಡಿತ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಮ್ಮ ಪರವಾಗಿ ಅವರು ಕೆಲಸ ಮಾಡ್ತಾರೆ. ನಾವು ಕೂಡ ಈ ದೇಶದ ಆಡಳಿತದಲ್ಲಿ ಹರಪನಹಳ್ಳಿ ಕೂಡ ಭಾಗಿಯಾಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿ.
ನಮ್ಮ ಮೋದಿಜಿ ಅವರನ್ನು ಆರಿಸ್ಲಿಕ್ಕೆ ತಾವೆಲ್ಲ ಸಪೋರ್ಟ್ ಕೊಟ್ಟು ಮತ್ತೆ ಮತ್ತೊಮ್ಮೆ ಅವರನ್ನು ಗೆಲ್ಲಿಸ್ಲಿಕ್ಕೆ ನನ್ನ ಗುರುತಾದ ಕಮಲದ ಗುರುತಿಗೆ ನೀವು ಓಟ್ ಕೊಡಿ. ನಿಮ್ಮ ಸೇವೆ ಮಾಡಲು ನಾನು ತಯಾರಿದ್ದೇನೆ. ಆ ಸೇವೆ ಮಾಡಲಿಕ್ಕೆ ನೀವು ನನ್ನನ್ನು ಹುಡ್ಕೊಂಡು ಬರೋದು ಬೇಡ. ಅಂಥದ್ದೇನಾದರೂ ನಿಮ್ಮ ಏನೇ ಕಷ್ಟ ಸುಖಗಳಿದ್ರು, ಯಾವುದೇ ಏನೇ ಕಾರ್ಯ ಕೆಲಸ ಮಾಡೋದೇ ಆಗಲಿ, ಯಾವ್ದು ಅನುದಾನನೇ ಬದಲು ನಿಮ್ಮೆಲ್ಲರಿಗೂ ತಲುಪಿಸ್ಲಿಕ್ಕೆ ಕರುಣಾಕರ್ ರೆಡ್ಡಿ ಅಣ್ಣ ಇರ್ತಾರೆ. ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಒಟ್ಟೊಟ್ಟಿಗೆ ನಿಮಗೆ ಯಾವುದೇ ಏನೇ ಕೆಲಸ ಮಾಡೋದಾದರೂ ಇಲ್ಲೊಂದು ಆಫೀಸ್ ತೆರೆದ್ಬಿಟ್ಟು ನಾನು ನಿಮಗೆ ಸಹಕರಿಸ್ತೀನಿ ಅಂತೇಳಿ ತಮ್ಮ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ. ತಾವು ಆಶೀರ್ವದಿಸ್ಬೇಕಂತ ಹೇಳಿ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.